ಅದನ್ನು ಇಪ್ಪತ್ತೆರಡು ಡಿಗ್ರಿ ಟೆಂಪರೇಚರಲ್ಲಿ ಮೂವತ್ತು ಪರ್ಸೆಂಟ್ ಹ್ಯುಮಿಡಿಟಿಯಲ್ಲಿ ಇಪ್ಪತ್ನಾಲ್ಕು ಗಂಟೆ ಮೇಂಟೈನ್ ಮಾಡ್ತಾ ಇದ್ದಾರೆ. ಕ್ಯಾಸೆಟ್ಗಳಿವೆ, ಸಿ ಡಿಗಳು ಇವೆ, ಸೆವೆಂಟಿ ಆರ್ ಪಿ ಎಮ್ಗಳು ಇವೆ. ಆಮೇಲೆ ಇತ್ತೀಚೆಗೆ ಡಿಜಿಟಲ್ ಫಾರ್ಮಲ್ಲಿ ನಾವು ಆ ಹಾರ್ಡ್ ಡಿಸ್ಕಲ್ಲೇ ಹಾರ್ಡ್ ಡಿಸ್ಕ್ನೊಳಗೆ ಇದೆ.
ಹಾರ್ಡ್ ಡಿಸ್ಕ್ಗಳಿದಾವೆ
ನಾನು ಅದರ ಅನುಭವದಿಂದ ಇಲ್ಲಿಯ janapada ವಿಶ್ವವಿದ್ಯಾಲಯಕ್ಕೆ, ಇಲ್ಲಿಯ ಮೈಸೂರು ವಿಶ್ವವಿದ್ಯಾಲಯಕ್ಕೆ ಎಲ್ರಿಗೂ ಹೇಳ್ತಾ ಇದ್ದೀನಿ, ನೀವು ಒಂದು ಮುನ್ನೂರು ಎಕರೆ ನಾನ್ನೂರು ಎಕರೆ ಜಾಗ ಮಾಡಿಕೊಂಡು ಯೂನಿವರ್ಸಿಟಿ ಕಟ್ಟುವ ಕಾಲ ಮುಗೀತು. ಇದು ಆಧುನಿಕ ಅಗತ್ಯ. ಇದು ಒಂದು ಇದನ್ನು ನಾನು ಅಮೆರಿಕನ್ ಇನ್ಸ್ಟಿಟ್ಯೂಟ್ಲಿ ಮಾಡಿದೆ. ಒಂದು ಲಕ್ಷದ ಮೂವತ್ತು ಸಾವಿರ ಟೆಂಪಲ್ ಆರ್ಕಿಟೆಕ್ಚರ್ ಡಿಜಿಟಲ್ ಕಾಪಿಯನ್ನು ಸೆಂಟರ್ ಫಾರ್ ಆರ್ಟ್ ಆ್ಯಂಡ್ ಆರ್ಕಿಯಾಲಜಿಲಿ ಮಾಡಿಸಿದ್ದೆ ನಾನು. ನೀವು Karnataka ದ ಬೇಲೂರು, ಹಳೆಬೀಡು, ಶ್ರವಣಬೆಳಗೊಳ ಇದ್ರೆ ಎಲ್ಲ ಡಿಜಿಟಲ್ ಫಾರ್ಮ್ಯಾಟಲ್ಲಿ ಸಿಗ್ತದೆ. ಎಲ್ಲರಿಗೆ ಸಿಗ್ತದೆ ಅಂತಂದರೆ, ಖಾಲಿಸ್ತಾನಿಗಳು, ತಾಲಿಬಾನಿಗಳ ಬುದ್ಧನನ್ನು ಒಡೆದು ಹಾಕಿದ್ರಲ್ಲ, ಅದರ ಒರಿಜಿನಲ್ ನೂರ ಇಪ್ಪತ್ತೇಳು ಫೋಟೋ ಇದೆ ನಮ್ಮ ಹತ್ರ. ಹೆಂಗೆ ನಾವು ಎಲ್ಲಿದೆ, ವೇರ್ ವೇರ್ we are. ಈಗ ಅಮೇರಿಕದ ಒಂದು ಹತ್ತಿಪ್ಪತ್ತು ವಿಶ್ವವಿದ್ಯಾಲಯದಲ್ಲಿ ತಮಿಳನ್ನೊಂದು ಸಬ್ಜೆಕ್ಟಾಗಿ ಪಾಠ ಮಾಡ್ತಾರೆ. ಕನ್ನಡ ಈಗ ಕನ್ನಡ ಎಂಬುದು ಜಾಗತೀಕರಣದ ಸಂದರ್ಭದಲ್ಲಿ ಎಲ್ಲಿದೆ ಈ ಭಾಷೆ? ಈಗ ಕನ್ನಡದಂಥ ಭಾಷೆಗೆ ಒಂದು ಆತಂಕ ರಾಜ್ಯದ ಒಳಗಡೆ ಹೇಗೆ ಬೆಳೀತಾ ಇದೆ ಅಂತ, ನಮ್ಮ ಶಾಲೆಗಳು ಏನಾಗ್ತಾ ಇವೆ ಇತ್ಯಾದಿ. ರಾಷ್ಟ್ರ ಮಟ್ಟದಲ್ಲಿ ಹೆಂಗೆ ಬೆಳೀತಾ ಇದೆ ಕನ್ನಡ ರಾಷ್ಟ್ರೀಯವಾಗಿ. ಈಗ ಹಿಂದಿ ತುಂಬ ನಮ್ಮ ಮೇಲೆ ಹಿಂಭಾಗಲಿಂದ ಬ್ಯಾಂಕ್ಗಳಿಗೆ, ನಿನ್ನೆ ಚಿಕ್ಕಬಳ್ಳಾಪುರದಲ್ಲಿದೆ ಎಲ್ಲ ನೋಡ್ತಾ ಇದ್ದೇನೆ. ಹಿಂದಿ ಅದು ಅದು ರಾಷ್ಟ್ರೀಯವಾಗಿ, ಇನ್ನೊಂದು ಅಂತಾರಾಷ್ಟ್ರೀಯವಾಗಿ. ಬೇರೆ ಕಲೆಗಳಲ್ಲಿ ಹಾಗಿಲ್ಲ ನೋಡಿ, ಅಷ್ಟು ಲಿಬರಲ್ ಆಗಿ ಬೆಳೆದಿಲ್ಲ. ಸೊ ಇಂಥ ಒಂದು ಒಂದು ವಿಚಿತ್ರ ಸಂದರ್ಭದಲ್ಲಿ ಕಲೆ. ಆದರೆ ನಾನು ಅಮೇರಿಕನ್ ಇನ್ಸ್ಟಿಟ್ಯೂಟಲ್ಲಿ ಏನು ಮಾಡಿದೆ ಅಂತಂದರೆ, ಇವು ಸಂಪೂರ್ಣವಾಗಿ ಆಧುನಿಕತೆಯ ದಾಳಿಗೆ ಸಿಕ್ಕಿ ನಾಶ ಆಗಲಿಕ್ಕೆ ಮೊದಲು ಒಂದು ಆರ್ಕೈವ್ಸ್ ಡೆವಲಪ್ ಮಾಡುವ ಅಂತೇಳಿ ಅಮೇರಿಕನ್ ಇನ್ಸ್ಟಿಟ್ಯೂಟಲ್ಲಿ ನಾನು ಆರ್ಕೈವ್ಸ್ ಡೆವಲಪ್ ಮಾಡಿ ಇಪ್ಪತ್ತೆಂಟು ಸಾವಿರ ಗಂಟೆಗಳ ವಿಡಿಯೋ ಡಾಕ್ಯುಮೆಂಟೇಷನ್ ಈಗ ಇದೆ ಅಲ್ಲಿ, ದೆಹಲಿಯಲ್ಲಿದೆ.
ದೆಹಲಿನಲ್ಲಿ.
ಅದನ್ನು ಇಪ್ಪತ್ತೆರಡು ಡಿಗ್ರಿ ಟೆಂಪರೇಚರಲ್ಲಿ ಮೂವತ್ತು ಪರ್ಸೆಂಟ್ ಹ್ಯುಮಿಡಿಟಿಯಲ್ಲಿ ಇಪ್ಪತ್ನಾಲ್ಕು ಗಂಟೆ ಮೇಂಟೈನ್ ಮಾಡ್ತಾ ಇದ್ದಾರೆ
ಏನು ಫಾರ್ಮ್ಯಾಟು ಲೈಕ್
ಎಲ್ಲ. ಅದು ಯಾಕಂದ್ರೆ ನಿಮಗೆ ಗೊತ್ತಲ್ಲ, ತಂತ್ರಜ್ಞಾನ ಬೇರೆ ಬೇರೆ ಚೇಂಜ್ ಆಗ್ತಾ ಇರ್ತದೆ. ಅಲ್ಲಿ ಕ್ಯಾಸೆಟ್ಗಳಿವೆ, ಸಿ ಡಿಗಳು ಇವೆ, ಸೆವೆಂಟಿ ಆರ್ ಪಿ ಎಮ್ಗಳು ಇವೆ. ಆಮೇಲೆ ಇತ್ತೀಚೆಗೆ ಡಿಜಿಟಲ್ ಫಾರ್ಮಲ್ಲಿ ನಾವು ಆ ಹಾರ್ಡ್ ಡಿಸ್ಕಲ್ಲೇ ಹಾರ್ಡ್ ಡಿಸ್ಕ್ನೊಳಗೆ ಇದೆ
ಹಾರ್ಡ್ ಡಿಸ್ಕ್ಗಳಿದಾವೆ. American Institute of Indian Studies.
Indian studies, ಅದನ್ನು ಮಾಡಿದೆ. ಹಾಗಾಗಿ ಅದು ನಾನು ಅದರ ಅನುಭವದಿಂದ ಇಲ್ಲಿಯ janapada ವಿಶ್ವವಿದ್ಯಾಲಯಕ್ಕೆ, ಇಲ್ಲಿಯ ಮೈಸೂರು ವಿಶ್ವವಿದ್ಯಾಲಯಕ್ಕೆ ಎಲ್ರಿಗೂ ಹೇಳ್ತಾ ಇದ್ದೀನಿ, ನೀವು ಒಂದು ಮುನ್ನೂರು ಎಕರೆ ನಾನ್ನೂರು ಎಕರೆ ಜಾಗ ಮಾಡಿಕೊಂಡು ಯೂನಿವರ್ಸಿಟಿ ಕಟ್ಟುವ ಕಾಲ ಮುಗೀತು. ನೀವೊಂದು ಒಳ್ಳೆ ಆರ್ಕೈವ್ಸ್, ಒಂದು ಒಳ್ಳೆ ಬಿಲ್ಡಿಂಗ್ ತಗೊಳ್ಳಿ, ಒಂದು ಒಳ್ಳೆ ಆರ್ಕೈವ್ಸ್ ಡೆವಲಪ್ ಮಾಡಿ, ಎಲ್ಲ ಕಲೆಗಳು ಒಂದು ಕಡೆ ಸಿಗುವ ಹಾಗೆ ಮಾಡಿ. ನನಗೆ ಈಗ ವೀರಗಾಸೆ ಬೇಕು, ನಿಮಗೆ ಬೇಕು. ನೀವು ವೀರಗಾಸೆ ಅಂತ ಹೇಳಿದ ಕೂಡಲೇ ಅತ್ಯುತ್ತಮವಾದ ವೀರಗಾಸೆ ಬರಬೇಕು ಮತ್ತು ಅದರೊಟ್ಟಿಗೆ ಒಂದು ಟೆಂಪ್ಲೇಟ್ ಇರಬೇಕು. ಇದು ಯಾರು ಮಾಡಿದ್ದು, ಎಲ್ಲಿ, ಯಾವ ವಯಸ್ಸಿನವರು, ಅದರ ಕತೆ ಏನು ಎಲ್ಲ ಬರಬೇಕು, ಎಲ್ಲ ಮಾಹಿತಿ ನಿಮಗೆ ಸಿಗಬೇಕು. ಆಗ ನಿಮ್ಮ ಕರಾವಳಿಯ ಅಥವಾ Karnataka ದ janapada ವರ್ಲ್ಡ್ ವೈಡ್ ಆಗ್ತದೆ.
ಇಲ್ಲ ಇದ್ರೆ ಎಲ್ಲಿ ನೀವು ಕರ್ಕೊಂಡು ಹೋಗ್ತೀರಿ ಅವರನ್ನು? ಪ್ರತಿ ಬಾರಿ ಎಲ್ಲಿಂದ ಮಾಡ್ತೀರಿ? ಇದು ಆಧುನಿಕ ಅಗತ್ಯ ಇದು. ಇದನ್ನು ನಾವು ಮಾಡದೇ ಹೋದ ಮಾಡುವುದು ಒಂದು. ಇದನ್ನು ನಾನು ಅಮೇರಿಕನ್ ಇನ್ಸ್ಟಿಟ್ಯೂಟ್ಲಿ ಮಾಡಿದೆ. ಸುಮಾರು ಒಂದು ಲಕ್ಷದ ಮೂವತ್ತು ಸಾವಿರ, ಅಂದರೆ ನಾನು ಡೈರೆಕ್ಟರ್ ಆಗಿದ್ದೆ, ನಾನೇ ಮಾಡಿದೆ ಅಂದರೆ ನಾನು ಮ್ಯಾನೇಜ್ ಮಾಡ್ತಾ ಇದ್ದೆ ಅಂತ ಅರ್ಥ. ಒಂದು ಲಕ್ಷದ ಮೂವತ್ತು ಸಾವಿರ ಟೆಂಪಲ್ ಆರ್ಕಿಟೆಕ್ಚರ್ ಡಿಜಿಟಲ್ ಕಾಪಿಯನ್ನು ಸೆಂಟರ್ ಫಾರ್ ಆರ್ಟ್ ಆ್ಯಂಡ್ ಆರ್ಕಿಯಾಲಜಿಲಿ ಮಾಡಿಸಿದ್ದೆ ನಾನು. ನೀವು Karnataka ದ ಬೇಲೂರು, ಹಳೆಬೀಡು, ಶ್ರವಣಬೆಳಗೊಳ ಇದ್ರೆ ಎಲ್ಲ ಡಿಜಿಟಲ್ ಫಾರ್ಮ್ಯಾಟಲ್ಲಿ ಸಿಗ್ತದೆ. ಎಲ್ಲರಿಗೆ ಸಿಗ್ತದೆ ಅಂತಂದರೆ ಖಾಲಿಸ್ತಾನಿಗಳು, ತಾಲಿಬಾನಿಗಳ ಬುದ್ಧನನ್ನು ಒಡೆದು ಹಾಕಿದ್ರಲ್ಲ ಅಫ್ಘಾನಿಸ್ತಾನದಲ್ಲಿ, ಅದರ ಒರಿಜಿನಲ್ ನೂರ ಇಪ್ಪತ್ತೇಳು ಫೋಟೋ ಇದೆ ನಮ್ಮ ಹತ್ರ. ಅದು ಆ ಕಾಲದಲ್ಲಿ ಎಪ್ಪತ್ತೊಂದರಲ್ಲಿ ಡಾಕ್ಯುಮೆಂಟ್ ಮಾಡಿದ್ದು. ಸೊ ಇದನ್ನು ಡಿಜಿಟೈಸ್ ಮಾಡಿ ಹಾಕಿದ್ದು. ಇದು ಅಮೆರಿಕನ್ ಇನ್ಸ್ಟಿಟ್ಯೂಟ್ಲಿ ಮಾಡಿದ್ದು. ನಾನು ಜೆ ಎನ್ ಯುಗೆ ಹೋದ ಮೇಲೆ ಏನಾಯಿತು ಅಂತಂದರೆ ನನಗೆ ಒಂದು ಆತಂಕ ಕಾಡಿತು. ಏನಂತಂದರೆ, ಈಗ ಕನ್ನಡ ಎಂಬುದು ಜಾಗತೀಕರಣದ ಸಂದರ್ಭದಲ್ಲಿ ಎಲ್ಲಿದೆ ಈ ಭಾಷೆ? ಈಗ ಕನ್ನಡದಂಥ ಭಾಷೆಗೆ ಒಂದು ಆತಂಕ ರಾಜ್ಯದ ಒಳಗಡೆ ಹೇಗೆ ಬೆಳೀತಾ ಇದೆ ಅಂತ, ನಮ್ಮ ಶಾಲೆಗಳು ಏನಾಗ್ತಾ ಇವೆ ಇತ್ಯಾದಿ. ರಾಷ್ಟ್ರ ಮಟ್ಟದಲ್ಲಿ ಹೇಗೆ ಬೆಳೀತಾ ಇದೆ ಕನ್ನಡ ರಾಷ್ಟ್ರೀಯವಾಗಿ? ಈಗ ಹಿಂದಿ ತುಂಬ ನಮ್ಮ ಮೇಲೆ ಹಿಂಬಾಗಲಿಂದ ಬ್ಯಾಂಕ್ಗಳಿಗೆ, ನಿನ್ನೆ ಚಿಕ್ಕಬಳ್ಳಾಪುರದಲ್ಲಿದೆ ಎಲ್ಲ ನೋಡ್ತಾ ಇದ್ದೇನೆ. ಹಿಂದಿ ಅದು ಅದು ರಾಷ್ಟ್ರೀಯವಾಗಿ, ಇನ್ನೊಂದು ಅಂತಾರಾಷ್ಟ್ರೀಯವಾಗಿ ಹೆಂಗೆ ನಾವು ಎಲ್ಲಿದೆ, ವೇರ್ ವೇರ್ we are. ಈಗ ಅಮೇರಿಕದ ಒಂದು ಹತ್ತಿಪ್ಪತ್ತು ವಿಶ್ವವಿದ್ಯಾಲಯದಲ್ಲಿ ತಮಿಳನ್ನೊಂದು ಸಬ್ಜೆಕ್ಟಾಗಿ ಪಾಠ ಮಾಡ್ತಾರೆ. ಕನ್ನಡ ಸೆಂಟ್ರಲ್ ತಮಿಳು ಶಾಸ್ತ್ರೀಯ ಭಾಷೆ ಆದ್ದರಿಂದ Jharkhand, Allahabad, Delhi university, J N U ಎಲ್ಲ ಕಡೆ ತಮಿಳು ಒಂದು ಸಬ್ಜೆಕ್ಟಾಗಿ ಪಾಠ ಮಾಡ್ತಾ ಇದ್ದಾರೆ. ಕನ್ನಡ ಎಲ್ಲಿದೆ? ಇದ್ದದ್ದು ಒಂದು ವಾರಣಾಸಿಯಲ್ಲಿ ಮುಚ್ಚೋಯ್ತು, ಸರ್ಕಾರ ದುಡ್ಡು ಕೊಡಲಿಲ್ಲ, ಅಗ್ರಹಾರ ಕೃಷ್ಣಮೂರ್ತಿ ಎಲ್ಲ ಇದ್ದದ್ದು ಮುಚ್ಚೋಯ್ತು. ಅಂದರೆ ನೀವು ಜಾಗತಿಕವಾಗಿ ಕನ್ನಡ ಬೆಳೀತಾ ಇಲ್ಲ, ರಾಷ್ಟ್ರಮಟ್ಟದಲ್ಲಿ ನಿಮಗೆ ಪ್ರೆಸೆನ್ಸೇ ಇಲ್ಲ, Karnataka ದ ಒಳಗಡೆ ಶಾಲೆಗಳೆಲ್ಲ ಕುಸಿತಾ ಇವೆ. ಅಂದರೆ ಕನ್ನಡದ ಭವಿಷ್ಯ ಭಾಳ ಚಿಂತಾಜನಕವಾಗಿದೆ ಅಂತ ಇಟ್ಟುಕೊಂಡು ಇದನ್ನು ಎಲ್ಲ ಸಮಸ್ಯೆ ಪರಿಹಾರ ಮಾಡುವಷ್ಟು ಶಕ್ತಿ ನನಗೆ ಆಗಲೂ ಇರಲಿಲ್ಲ, ಈಗಲೂ ಇರಲಿಲ್ಲ, ಅದು ಬೇರೆ. ಆದರೆ ನಾನೇನು ಯೋಜನೆ ಅಂದರೆ ಕನ್ನಡದ ಕ್ಲಾಸಿಕಲ್ ಲಿಟ್ರೇಚರ್ಗಳನ್ನು ಇಂಗ್ಲೀಷಿಗೆ ಅನುವಾದ ಮಾಡೋದು ಅಂತೇಳಿ ನಾನು ಕವಿರಾಜ ಮಾರ್ಗವನ್ನು ಇಂಗ್ಲೀಷಿಗೆ ಅನುವಾದ ಮಾಡಿಸಿದೆ. ನಾನು ಮಾಡಿದ್ದಲ್ಲ, ಮಾಡಿಸಿದೆ. ರನ್ನನ ಗದಾಯುದ್ಧ ಅನುವಾದ ಮಾಡಿಸಿ ಅದು ಈಗ ರೌಟ್ಲೆಜ್ಜಿಂದ ರೀಪ್ರಿಂಟ್ ಆಗಿದೆ ಮತ್ತು ಸೋಯಸ್ನಲ್ಲಿ ಟೆಕ್ಸ್ಟಾಗಿ ಓದ್ತಾರೆ ಅದನ್ನು. ವಡ್ಡಾರಾಧನೆಯನ್ನು ಮಾಡಿಸಿದೆ, ಕಾರಂತರ ಅಳಿದ ಮೇಲೆಯನ್ನು ಮಾಡಿಸಿದೆ, ರಾಮ ತರೀಕೆರೆಯವರ ಅಮೀರ್ ಬಾಯಿ ಕರ್ನಾಟಕಿಯನ್ನು ಇಂಗ್ಲೀಷಿಗೆ ಮಾಡಿ. ಅಂದರೆ ನಾನು ಇದ್ದದ್ದು ನಾಲ್ಕು ವರ್ಷ, ಏಳು ಪುಸ್ತಕ ಇಂಗ್ಲೀಷಲ್ಲಿ ತಂದೆ. ಅವೆಲ್ಲ ಕನ್ನಡವನ್ನು ಇವತ್ತು ಎನ್ ಎಸ್ ಡಿ ಮಟ್ಟದಲ್ಲಿ, ಜೆ ಎನ್ ಯು ಮಟ್ಟದಲ್ಲಿ ಅವು ಮಕ್ಕಳು ಆ ಟೆಕ್ಸ್ಟ್ಗಳನ್ನು ಓದ್ತಾ ಇದ್ದಾರೆ. ದೊಡ್ಡ ಮಟ್ಟದಲ್ಲಿ ಅಲ್ಲ, ಆದರೆ ಏನೂ ಇಲ್ಲದಿರುವಾಗ ಇದು ಒಂದು ಇಷ್ಟ ಆಗ್ತದೆ ಅಂತ ಆ ಕೆಲಸ ಮಾಡಿದೆ. ಇನ್ನೊಂದು ನಾನು ಮಾಡಿದ ಕೆಲಸ ಏನಂದರೆ, ಡೆಲ್ಲಿಯಲ್ಲಿ ಒಂದು Karnataka ಸಂಘ ಕಟ್ಟಿದ್ದು. ಒಂದು ಹೌದು, ಕನ್ನಡ ಸಂಘ ಕಟ್ಟಿದಂದರೆ ಒಂದು ಹಳೆ ಕಟ್ಟಡ ಇತ್ತು ಅಲ್ಲಿ.
ಎಲ್ಲಿ ಕನ್ನಡ ಸಂಘ ಕಟ್ಟಿದ್ದು ಅಂದರೆ
ಸರೋಜಿನಿ ಮಹಿಷಿಯವರು ಜಾಗ ತೆಗೆದಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಅವರು ವೈಜಯಂತಿ ಮಾಲಾ ಅವರ dance ಮಾಡಿಸಿ ಮೂವತ್ತು ಸಾವಿರ ರೂಪಾಯಿ ಕಲೆಕ್ಟ್ ಮಾಡಿ ಆ ಒಂದು ಕಟ್ಟಡ ಕಟ್ಟಿದರು. ಅದು ಸಾವಿರದ ಒಂಬೈನೂರ ತೊಂಬತ್ತೆಂಟಕ್ಕೆ ನಾನು ಡೆಲ್ಲಿಗೆ ಹೋಗುವವರೆಗೆ ಹಾಗೆ ಇತ್ತು ಹಳೆಯ ಕಟ್ಟಡ. ನಾವು ದೊಡ್ಡ ಕಾರ್ಯಕ್ರಮ ಮಾಡಬೇಕಾದ್ರೆ ತಮಿಳು ಸಂಗಮಿಗೆ ಹೋಗಬೇಕು.
ಅಥವಾ ಬೇರೆ ಕಡೆ ಹೋಗ್ಬೇಕು. ನಮ್ಮದು ಜಾಗ ಇದೆ, ಕಟ್ಟಡ ಇದೆ, ಆದರೆ ನಮಗೆ ಇಲ್ಲಿ ಕಾರ್ಯಕ್ರಮ ಮಾಡೋಕ್ಕಾಗಲ್ಲ, ಯಾಕಂದರೆ ಮೈಗ್ರೇಷನ್ ಜಾಸ್ತಿ ಆಯಿತು. ಆ ಕಾಲದಲ್ಲಿ ಇಪ್ಪತ್ತು ಮೂವತ್ತು ಜನ ಬರುವಾಗ ನಡೀತಾ ಇತ್ತು, ಈಗ ಐನೂರು ಆರುನೂರು ಜನ ಬರ್ತಾರೆ ಕನ್ನಡಿಗರು. ಅದಕ್ಕೆ ನಾವು ಹಿಂದಿನ ನಮ್ಮ ಹಿಂದಿನ ಅಧ್ಯಕ್ಷರು ಕೆ ಆರ್ ನಾಗರಾಜ್ ಎಂಬವರಿದ್ದರು, ಶಿವಮೊಗ್ಗದವರು, ಲಾಯರ್ ಅವರು. ಅವರು ಅದಕ್ಕೆ ಬೇಕಾದ ಬೇಸ್ ಎಲ್ಲ ಹಾಕಿ ಕೊಟ್ಟಿದ್ದರು. ಅಂದರೆ ಅದಕ್ಕೆ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಎಲ್ಲ ಮಾಡಿದರು. ನಾನು ಈ ಕಟ್ಟಡವನ್ನು ಮುಗಿಸಿಯೇ ಸಿದ್ಧ ಅಂತೇಳಿ ಬೇರೆಲ್ಲ ಕೆಲಸಗಳನ್ನು, ಸಂಘದ ಕೆಲಸಗಳನ್ನು ಬದಿಗಿಟ್ಟೆ. ಎಲ್ಲಂದರೆ ಸೆಮಿನಾರ್ಗಳಿಲ್ಲ, ಒಂದೇ ಟಾರ್ಗೆಟ್ ಬಿಲ್ಡಿಂಗ್. ಎರಡು ವರ್ಷದಲ್ಲಿ ಒಂದೊಂದು ರೂಪಾಯಿ ಜನಗಳಿಂದ ಕೇಳಿ ಎಂಟು ಕೋಟಿ ರೂಪಾಯಿ ಕಟ್ಟಡ ಬಂತು. ಇವತ್ತು ಆ ಕಟ್ಟಡದ ಬೆಲೆ ಒಂದು ಸಾವಿರ ಕೋಟಿ. ಅದು thanks to ನಮ್ಮ ನಾಗರಾಜ್ಗೆ, ಹಿಂದಿನ ಅಧ್ಯಕ್ಷರಿಗೆ, ಅದರ ಹಿಂದಿನ ಸರೋಜಿನಿ ಮಹಿಷಿ ಅವರಿಗೆ. Karnataka ಸರ್ಕಾರ ಎರಡು ಕೋಟಿ ರೂಪಾಯಿ ಕೊಡ್ತು, ಜನಗಳಿಂದ ಮೂರು ಕೋಟಿ ರೂಪಾಯಿ ನಾವು ಕಲೆಕ್ಟ್ ಮಾಡಿದ್ವಿ. ಹೀಗೆಲ್ಲ ಆಯಿತು. ಸೊ ಮೂರು ಕೆಲಸ ಮಾಡಿದೆ.
ಅಂದರೆ ತಾವು ಅಧ್ಯಕ್ಷರಾಗಿದ್ರಿ ಇಲ್ಲಿ
ಹೌದು, ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಎಂಟರವರೆಗೆ ಎರಡು ಅವಧಿಗೆ, ಒಂದು ಅವಧಿ ಅಂದರೆ ಎರಡು ವರ್ಷ. ಸೊ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಎಂಟು, ನಾಲ್ಕು ವರ್ಷಕ್ಕಿದ್ದೆ. ಆಗ ನಾನು Karnataka ಸಂಘ ಕಟ್ಟಿದೆ, ಅದನ್ನು ಸಾಲ ಮಾಡಿತ್ತು. ಆ ಸಾಲ ಎಲ್ಲ ಮುಗಿಸ್ಬೇಕಾಗಿತ್ತಲ್ಲ, ಯಾಕೆ ಮುಂದೆ ಬಂದವರು ಸಾಲ ಕಟ್ಟದೆ ಬಿಳಿಮಲೆಯವರು ಸಾಲ ಮಾಡಿ ಹೋದರು ಅಂತ ಹೇಳಬಾರ್ದಲ್ಲ. ಅದಕ್ಕೆ ಹೆಂಗೆ ಸಾಲ ಕಟ್ಟಬೇಕು ಎಂಬುದಕ್ಕೆ ಒಂದು ವರ್ಷ ಸಾಲ ಕರೆಕ್ಟಾಗಿ ತಿಂಗಳಿಗೆ ಮೂರು ಲಕ್ಷ ರೂಪಾಯಿ ಕಟ್ಟಬೇಕಾದ್ರೆ ಇನ್ಕಮ್ ಹೆಂಗೆ ಜನ್ರೇಟ್ ಮಾಡಬೇಕು ಅದೆಲ್ಲ ಮಾಡಿ. ಆದರೆ ಈ ಕೆಲಸಗಳು ಪಬ್ಲಿಕ್ ಕೆಲಸಗಳು, ಅದರಿಂದ ನನ್ನ ಅಕಾಡೆಮಿ ಕೆಲಸಗಳಿಗೆ ಸ್ವಲ್ಪ ತೊಂದರೆ ಆಯಿತು ಅಂತ ಹೇಳಿ ನಾನು ಎರಡು ಸಾವಿರದ ಎಂಟರ ಮೇಲೆ ಅದನ್ನು ಬಿಟ್ಟೆ. ಚುನಾವಣೆಯಾಗಿ ಮತ್ತು ಬೇರೆ ಯಾರೋ ಬಂದರು. ಸೊ ಒಂದು ಸಂಘ, ಆಮೇಲೆ ಜೆ ಎನ್ ಯುನಲ್ಲಿ ಅನುವಾದಗಳು ಮತ್ತು Karnataka ಎಂಬ ಒಂದು ರಾಜ್ಯ ಇದೆ ಎಂಬುದನ್ನು ಜೆ ಎನ್ ಯುನಲ್ಲಿರುವ ಒಂದು ಏಳೆಂಟು ಸಾವಿರ ವಿದ್ಯಾರ್ಥಿಗಳಿಗೆ ತೋರಿಸಲಿಕ್ಕೆ ಕಾರ್ಯಕ್ರಮಗಳು. ನಮ್ಮ ಪಿಚ್ಚಳ್ಳಿ ಶ್ರೀನಿವಾಸ್ ಜಾನಪದ ಅಕಾಡೆಮಿ ಅಧ್ಯಕ್ಷರಾಗಿದ್ದರು, ಅವರನ್ನು ಕರೆದು ಒಂದು ಜಾನಪದ ಉತ್ಸವ ಮಾಡಿಸಿದೆ ನಾನು. ನೂರು ಕಲಾವಿದರನ್ನು ಕರ್ಕೊಬಂದಿದ್ರು ಅವರು, ಪಾಪ ಪಿಚ್ಚಳ್ಳಿ.
ದೆಹಲಿಗೆ.
ಹೌದು. ಆಮೇಲೆ ನಮ್ಮ ತೇಜಸ್ವಿ ಕಟ್ಟಿಮನಿಯು ಹಿಂದಿ ಪ್ರೊಫೆಸರ್, ಅವರು ಉದ್ಘಾಟನೆ ಮಾಡಿದರು, ನಾಗಮೋಹನ್ ದಾಸ್ ಮಾಡಿದರು. ಹೀಗೆ ಏನು ಮೂರ್ನಾಲ್ಕು ಸಾವಿರ ಜನ ಸೇರಿದರು. ಈಗಲೂ ನಾನು ಜೆ ಎನ್ ಇಗೆ ಹೋದರೆ ನೆನೆಸ್ಕೊಳ್ತಾರೆ, ಆಪ್ತೋ ಓ ಬದಾಯನ ಬ ಬನಾದಿಯನ ಕ್ಯಾ ಸಾಬ್ ಬಿಳಿಮಲೆ ಸಾಬ್ ಅಂತ ಹೇಳ್ತಾರೆ. ಹೀಗೆ ಅಂದರೆ Karnataka ದ ಪ್ರೆಸೆನ್ಸನ್ನು ತೋರಿಸ್ಬೇಕು ನಾವು ಡೆಲ್ಲಿಯಲ್ಲಿ. ಇದಕ್ಕೆ ಪೂರಕವಾಗಿ ನಮ್ಮ ರಾಜಕಾರಣಿಗಳು ಕೆಲವರು ಭಾಳ ಮಹತ್ವದ, ಈಗ ಉದಾಹರಣೆಗೆ ಪ್ರಹ್ಲಾದ್ ಜೋಶಿ ಅಂತವರು ಭಾಳ ಮುಖ್ಯವಾದ ಜಾಗದಲ್ಲಿದ್ದಾರೆ, ಕುಮಾರಸ್ವಾಮಿ ಅವರಿದ್ದಾರೆ, ಹಿಂದೆ ಕೂಡ ಇದ್ದರು. ಆದರೂ ಲೋಕಸಭೆಯಲ್ಲಿ ರಾಜ್ಯಸಭೆಯಲ್ಲಿ Karnataka ದ ಪ್ರೆಸೆನ್ಸ್ ಸ್ವಲ್ಪ ದುರ್ಬಲವೇ, ಬೇರೆಯವರಿಗೆ ಹೋಲಿಸಿದರೆ ಸ್ವಲ್ಪ ದುರ್ಬಲವೇ. ಆಮೇಲೆ ಇಡೀ ಡೆಲ್ಲಿಯಲ್ಲಿ ರಾಜಧಾನಿಯನ್ನು ತಕ್ಕೊಂಡ್ರೆ ನೋಡಿ, ಈಗ ಮಲಯಾಳ ಮನೋರಮದಂಥ ಒಂದು ಪೇಪರಿಗೆ ಇಪ್ಪತ್ತೈದು ರಿಪೋರ್ಟರ್ಸ್ ಇದ್ದಾರೆ ಡೆಲ್ಲಿಯಲ್ಲಿ, ಇಪ್ಪತ್ತೈದು ರಿಪೋರ್ಟರ್ಸ್. ನಮ್ಮ ಪ್ರಜಾವಾಣಿ, ವಿಜಯ Karnataka ಕ್ಕೆ ವಿಜಯವಾಣಿ, ನಮ್ಮ ಭಾಳ ಜನಪ್ರಿಯ ಪತ್ರಿಕೆಗಳು ಎಷ್ಟು ಜನ ಇದ್ದಾರೆ? ಒಬ್ಬೊಬ್ಬರು ಇದ್ದಾರೆ. ಎರಡು ಕೋಟಿ ಜನ ಇರುವ ಕ್ಯಾಪಿಟಲ್ನಿಂದ ನೀವು ರಾಜ್ಯಕ್ಕೆ ವರದಿ ಮಾಡುವಾಗ ನಿಮಗೆ ಏನಿಲ್ಲ ಅಂದರೆ ಒಂದು ಹತ್ತು ವರದಿಗಾರರು ಬೇಕು.
ಕನಿಷ್ಠ
ಕನಿಷ್ಠ ಬೇಕು. ಆಗ ಅವರು I C H ಆರ್ಗೆ ಹೋಗ್ತಾರೆ, I C C ಆರ್ಗೆ ಹೋಗ್ತಾರೆ, Karnataka ಸಂಘಕ್ಕೆ ಹೋಗ್ತಾರೆ, ಟೆಕ್ಸ್ಟೈಲ್ ಇಂಡಸ್ಟ್ರಿಗೆ ಹೋಗ್ತಾರೆ, ಲೋಕಸಭೆಗೆ ಹೋಗ್ತಾರೆ, ಪ್ಲಾನಿಂಗ್ ಕಮಿಷನ್ಗೆ ಹೋಗ್ತಾರೆ. It's happening ಅಲ್ವಾ? ಡೆಲ್ಲಿಯಲ್ಲಿ ಆಗೋದು, ದೇಶದ <clears throat> ನಿರ್ಧಾರಗಳನ್ನು ತೆಕ್ಕೊಳ್ಳೋದು ಅಲ್ಲಿ ಅಲ್ವಾ, ಕೇಂದ್ರ ಸ್ಥಾನ.
ಕೇಂದ್ರ ಸ್ಥಾನ.
ಆದ್ದರಿಂದ ನೀವು ಎಲ್ಲ ಕಡೆ ಹೋಗ್ಬೇಕಾಗ್ತದೆ. ಸುಮ್ಮನೆ ಒಂದು ಉದಾಹರಣೆ, ಈಗ ಈಗ ಇದು ಮಾರ್ಚ್, ಒಂದು ಪ್ರಶ್ನೆ ಕೇಳೋದು ನಾವು, ಟೆಕ್ಸ್ಟೈಲ್ ಇಂಡಸ್ಟ್ರಿಯಿಂದ Karnataka ಕ್ಕೆ ಎಷ್ಟು ದುಡ್ಡು ಬಂದಿದೆ, ಅವರು ಇಟ್ಟ ದುಡ್ಡು ಎಷ್ಟು, Karnataka ತೆಕ್ಕೊಂಡ ದುಡ್ಡು ಎಷ್ಟು? ಈಗ ಅವರು ಎಷ್ಟು ದುಡ್ಡು ಇಟ್ಟಿರ್ತಾರೆ, ಎಷ್ಟೋ ಬಾರಿ ನಮ್ಮವ್ರಿಗೆ ತಗೊಳಕ್ಕಾಗಲ್ಲ. ಯಾಕಂದ್ರೆ ತಕೊಂಡದಕ್ಕೆ ನೀವು ಯೂಸ್ ಮಾಡಬೇಕು, ಆಮೇಲೆ ಅದಕ್ಕೆ ಯುಟಿಲೈಸೇಷನ್ ಸರ್ಟಿಫಿಕೇಟ್ ಕಳಿಸ್ಬೇಕು, ಮತ್ತೆ ಬಿಡುಗಡೆ ಮಾಡಿಸ್ಕೊಳ್ಬೇಕು, ಹೀಗೆಲ್ಲ ಇರ್ತದೆ. ಸರ್ಕಾರ, ಕೇಂದ್ರ ಸರ್ಕಾರ ದುಡ್ಡು ಕೊಡೋದಿಲ್ಲ, ಅದು ಅದು ಒಂದು, ಅದು ಪೊಲಿಟಿಕಲ್ ಆದ ಗೇಮ್ಗಳು ಇದ್ದೇ ಇರ್ತದೆ. ಬಟ್ ಮುಖ್ಯವಾಗಿ ಅವರು ನಿಮಗೆ ಕೊಡಮಾಡಿದ, ಅವರ ಯೋಜನೆಯಲ್ಲಿ ಕೊಡಮಾಡಿದ ದುಡ್ಡು, ನಮಗೆ ಒಮ್ಮೊಮ್ಮೆ ಪೇಪರ್ನಲ್ಲಿ ನೋಡ್ತೀವಿ ನೋಡಿ ನಾವು, ಕೇಂದ್ರ ಸರ್ಕಾರ ಕೊಟ್ಟ ದುಡ್ಡನ್ನು ಸರ್ಕಾರ ಬಳಸಿಕೊಳ್ಳಿಲ್ಲ ಬಳಸಿಕೊಳ್ಳಿಲ್ಲ, ಅದರಲ್ಲೊಂದು ನಿಜ ಇದೆ, ನಾನು ಕಣ್ಣಾರೆ ಕಂಡಿದ್ದೀನಿ, ಕಣ್ಣಾರೆ ಕಂಡಿದ್ದೀನಿ. ಇದ್ರ ಇದರ ಸಮಸ್ಯೆ ಇರುವುದು ಎಲ್ಲಿ ಅಂದರೆ, ಕೇಂದ್ರ ಸರ್ಕಾರದ ಪ್ರಮುಖ ಆಯಕಟ್ಟಿನ ಜಾಗಗಳಲ್ಲಿ ಕನ್ನಡಿಗ I A S officers ತುಂಬ ಕಡಿಮೆ, ತಮಿಳರು ತುಂಬ ಇದ್ದಾರೆ. ನೀವು ಶಾಸ್ತ್ರೀಯ ಭಾಷೆ ಅಂತ ಹೇಳ್ತೀರಲ್ಲ, ಅದರ ಕೇಂದ್ರದಲ್ಲಿ ಗೋಪಾಲಕೃಷ್ಣ ಅಂತ ನಾನಿದ್ದಾಗ ತಮಿಳರಿದ್ದರು ಒಬ್ಬರು. ಕನ್ನಡದವರಿಗೆ U G C C education hub, education hub ಅಂತ ಹೇಳೋದು Karnataka ಕ್ಕೆ. ಇಲ್ಲಿರುವಷ್ಟು ಮೆಡಿಕಲ್ ಕಾಲೇಜುಗಳು ಎಲ್ಲ ಎಲ್ಲಿಯೂ ಇಲ್ಲ, ಕಾಲೇಜುಗಳಿಲ್ಲ. ಆದರೆ ಯು ಜಿ ಸಿ, ಅಷ್ಟು ದೊಡ್ಡ ಯು ಜಿ ಸಿಯಲ್ಲಿ ಒಬ್ಬ ಕನ್ನಡಿಗ ಇಲ್ಲಲ್ಲ, ಒಬ್ಬ ಕ್ಲರ್ಕ್ ಇದ್ರೂ ಸಾಕು ನಮಗೆ ಎಷ್ಟೋ. ಈಗ ನಾನು ಅಲ್ಲಿದ್ದಾಗ ಎಷ್ಟು ಯೂನಿವರ್ಸಿಟಿಗಳಿದ್ದಾವೆ ಬಿಳಿಮಲೆ ಅವರೇ, ಅದು ಸ್ವಲ್ಪ ಮಾಡಿಕೊಡಿ ನೋಡಿ, ನಮ್ಮದು ಯು ಜಿ ಸಿ ಕಳಿಸಿದ್ದೀವಿ. ನನ್ನ ಕೆಲಸ, ನನಗೆ ಸಂಬಳ ಕೊಡೋರು ಬೇರೆ ಇತ್ತು, ನನ್ನ ಜವಾಬ್ದಾರಿ ಬೇರೆ ಇತ್ತು. ಯಾವಾಗಲೂ ಒಂದು ಸಾರಿ ಹೋಗಿ ಮಾಡಿಕೊಡ್ಬೋದು, ಆದರೆ ಅಲ್ಲಿ ಹೋಗಿ ಕ್ಲರ್ಕ್ಗಳೆದುರು ಕೈ ಕಟ್ಟಿಕೊಂಡು ನಿಂತುಕೊಂಡು ಮಾಡಿಸೋ ನನ್ನ ಉದ್ಯೋಗ ಅಲ್ಲ ಅದು.
ಒಂದು ದೆಹಲಿಯಲ್ಲಿ ಇದ್ರಿ ಅನ್ನೋ ಕಾರಣಕ್ಕೆ ಹೇಳ್ತಿದ್ರು.
ಈಗ ಸಹಜವಾಗಿ ಕೇಳ್ತಾರೆ, ಆದರೆ ನನಗೆ ಮಾಡಿಸ್ಕೊಡೋಕ್ಕಾಗಲ್ಲ, ಅಷ್ಟು ಕೆಲಸ ಇರ್ತದೆ. ಆಮೇಲೆ ಏ ಅವ ದುಡ್ಡು ಕೊಡೋದ್ರೆ ನಮಗೆ ಆಗಲ್ಲಪ್ಪ, ನನ್ನ ಹತ್ರ ಅಷ್ಟು ಸಮಯ ಇಲ್ಲ ಅಂದರೆ, ಏ ಅವ ದುಡ್ಡು ಕೊಡೋದ್ರೆ ಮಾಡಲ್ಲ, ನಮ್ಮ ಚಾರಿತ್ರ್ಯ ಹರಣ, ಆ ಥರ ಆ ಥರ ಎಲ್ಲ ನಡೀತದೆ. ಅದಕ್ಕೆ ನಾನು ಆ ಗೋಜಿಗೆ ಇಳಿಲಿಲ್ಲ. ನೋಡಿ, ಪೇಪರ್ಗಳು ರಿಜಿಸ್ಟ್ರೇಷನ್ ಆಗಬೇಕಾದ್ರೆ ಡೆಲ್ಲಿಗೆ ಹೋಗ್ಬೇಕು.
ಅರಣ್ಯ ಹೋಗ್ಬೇಕು.
ಎಷ್ಟು ಜನ Karnataka ದಲ್ಲಿ ಒದ್ದಾಡ್ತಾರೆ ನೋಡಿ, ಡೆಲ್ಲಿಗೆ ಹೋಗ್ಬೇಕು. ಇಲ್ಲಿ ಏನಾಗ್ತಿದೆ, ಇದನ್ನು Karnataka ದ ಜನಗಳಿಗೆ ಗೊತ್ತಾಗುವಾಗೆ ದೊಡ್ಡ ರಿಪೋರ್ಟಿಂಗ್ ಬೇಕು. ಕೊನೆಯ ಮಾತು ಬಹುಶಃ ನಂದು, ಈ ಪ್ಲ್ಯಾನಿಂಗ್ ಆಗ್ತದಲ್ಲ, ರೈಲ್ವೆ ಬಜೆಟು, ಸೆಂಟ್ರಲ್ ಬಜೆಟ್ಗಳಾದಾಗ ನೀವು ಕೇರಳ ಮತ್ತು ವೆಸ್ಟ್ ಬೆಂಗಾಲ್ ನಾನು ಕಣ್ಣಾರೆ ಕಂಡಿದ್ದು, ಬೇರೆ ರಾಜ್ಯಗಳು ನೋಡಿಲ್ಲ ನಾನು. ಅಲ್ಲಿಯ ಪತ್ರಕರ್ತರು ಮತ್ತು ಅಲ್ಲಿಯ ಎಂ ಪಿಗಳು ಸಭೆ ಸೇರಿ ಪತ್ರಕರ್ತರು ತಗೊಂಡೋಗಿ ಪ್ರೈಮ್ ಮಿನಿಸ್ಟ್ರಿಗೋ ರೈಲ್ವೆ ಮಿನಿಸ್ಟ್ರಿಗೋ ವಿತ್ತ ಮಂತ್ರಿಗೋ ಕೊಡ್ತಾರೆ. ಪತ್ರಕರ್ತರು ಕೊಟ್ಟಾಗ ಏನಾಗ್ತದೆ ಅಂತಂದ್ರೆ ಸ್ವಲ್ಪ ರಾಜಕಾರಣಿಗಳು ಪೇಪರ್ನವ್ರು ಕೊಟ್ಟಿದ್ದಾರೆ ಅಂತ ಗಮನಿಸ್ತಾರೆ. ಹಾಗಾಗಿ ಆಯಾ ರಾಜ್ಯಗಳ ಬೆಳವಣಿಗೆಗೆ, ಆರ್ಥಿಕ ಬೆಳವಣಿಗೆಗೆ ಆಯಾ ರಾಜ್ಯದ ಪತ್ರಕರ್ತರದ್ದು ಬಹಳ ದೊಡ್ಡ ಕೊಡುಗೆ ಇದೆ.
ಆ ಮಟ್ಟಿನಲ್ಲಿ ನಮಗೆ ಮಾಡೋಕ್ಕಾಗ್ತಾ ಇಲ್ಲ. ಅಷ್ಟು ಓದುಗರು ಇಲ್ಲದೆ ಇರ್ಬೋದು ಅಥವಾ ಸಮಸ್ಯೆ ಇರ್ಬೋದು. ನಾನು ಹೇಳೋದು ಇದರ ಎಲ್ಲದರ ಉದ್ದೇಶ ಏನಂದರೆ, ರಾಜಧಾನಿಯಲ್ಲಿ Karnataka ದ ಪ್ರತಿನಿಧೀಕರಣ ತುಂಬ ದುರ್ಬಲವಾಗಿದ್ದಾಗ ನಾವು ಅದಕ್ಕೆ ಕೆಲಸ ಮಾಡಬೇಕು ಎಂಬುದು ನನ್ನ ಆ ಕಾಲದ ಚಿಂತನೆ. ಆದ್ದರಿಂದ ನಾನು Karnataka ಸಂಘ ಕಟ್ಟಿದೆ, ಜೆ ಎನ್ ಯುನಲ್ಲಿ ಕನ್ನಡದ ಕಾರ್ಯಕ್ರಮಗಳನ್ನು ಮಾಡಿದೆ, ಅಮೆರಿಕನ್ ಯೂನಿವರ್ಸಿಟಿಯಲ್ಲಿ ಕನ್ನಡದ ಮಾಹಿತಿಗಳು ಅನೇಕ ತುಂಬ ಒಳ್ಳೆಯ ತತ್ವಪದಗಳು ಜೆ ಎನ್ ಯು ಇದು ಅಮೆರಿಕನ್ ಇಷ್ಟೊಂದು ಆರ್ಕೈವ್ಸಲ್ಲಿದೆ, ಯಕ್ಷಗಾನಗಳಿದೆ, ಇವೆಲ್ಲ ಮಾಡ್ತಾ ಇದ್ದೆ.
ತಮ್ಮ ಸಂಪಾದನೆಯ ಗ್ರಂಥಗಳಲ್ಲಿ ಹಂಪಿ ಜಾನಪದ ಅಂತ ಹೇಳಿ ಒಂದು ಪುಸ್ತಕವನ್ನು ನಾನು ಗಮನಿಸಿದ್ದೇನೆ. ಏನು ಹಂಪಿಯ ವಾತಾವರಣ, ಹಂಪಿಯ ಸಾಂಸ್ಕೃತಿಕ ವಾತಾವರಣ ನಿಮ್ಮ ಮೇಲೆ ಪ್ರಭಾವ ಹೆಚ್ಚಾಗಿ ಬೀರುತ್ತಾ ಅಂತ, ಅದರ ಬಗ್ಗೆ ಹೆಚ್ಚಾಗಿ ಒಂದು ಗ್ರಂಥನ ತರಲಿಕ್ಕೆ
ನಾನು ಹೌದು ಹೌದು ನಾನು ಆರು ವರ್ಷ ಹಂಪಿಯಲ್ಲಿದ್ದೆ. ಮತ್ತು ಹಂಪಿ ಅದ್ಭುತವಾದ ಜಾಗ ಅದು. ಹಂಪಿ ಭಾಳ ಅದ್ಭುತವಾದ ಜಾಗ ಅದು, ಮೆಟ್ರೋಪಾಲಿಟನ್ ಆ ಕಾಲದ ಒಂದು ಸಿಟಿ ಅದು. ಬಟ್ ನಾವು ಹೋಗುವಾಗ ಎಲ್ಲ ಹಾಳಾಗಿತ್ತಲ್ಲ ಅದು. ನಮಗೆ ಕುತೂಹಲ ಅಂದರೆ ಒಂದು ಮಹಾ ಸಾಮ್ರಾಜ್ಯ ಹೇಗೆ ಹಾಳಾಗ್ತದೆ ಅಂತ ನೋಡುವುದೇ ನಮಗೆ. ಈಗ ದೊಡ್ಡ ದೊಡ್ಡ ಕೋಟೆಗಳಿದೆ, ನಾವು ನೋಡು ಇಷ್ಟು ದೊಡ್ಡ ಕೋಟೆಗಳಿದ್ದು ಬಿದ್ದೋಯ್ತಲ್ಲ. ಒಂದು ದೊಡ್ಡ ಕಬ್ಬಿಣದ ಬಾಗಿಲು ತೋರಿಸ್ತಾರೆ, ಇದು ಬಹುಶಃ ಅರಮನೆದು ಇರಬೇಕು ಅಂತ ಒಂದು ಅಲ್ಲಿ ವಿಠಲ ದೇವಸ್ಥಾನದ ಎದುರುಗಡೆ, ವಿಠಲದಲ್ಲ ಸಾರಿ, ಹಾಂ ಅಲ್ಲೇ ಹಾಕಿದ್ದಾರೆ ದೊಡ್ಡದು, ಜನ ರೋಮಾಂಚನ, ಎಷ್ಟು ದೊಡ್ಡ ಬಾಗಿಲು. ನಾನು ಯೋಚನೆ ಮಾಡಿದ್ದು, ಇಷ್ಟು ದೊಡ್ಡ ಬಾಗಿಲಿದ್ದು ಒಡೆದೋಯ್ತಲ್ಲ ಇದು ಹೆಂಗೆ ಅಂದರೆ, ನಮ್ಮ ನಮ್ಮ ಶಕ್ತಿ ಸಾಲದಾಯ್ತೆ, ಏನು ಪ್ರಾಬ್ಲಮ್ ಆಯಿತು ಅಂತ. ಅಂದರೆ ಒಂದು ಸಾಮ್ರಾಜ್ಯ ಕುಸಿಬೇಕಾದ್ರೆ ಬಲಿಷ್ಠವಾದ ಕೋಟೆಗಳು, ಬಲಿಷ್ಠವಾದ ಬಾಗಿಲುಗಳು, ಬಲಿಷ್ಠವಾದ ಅಷ್ಟೇ ಅಲ್ಲ, ಇನ್ನೇನೋ ಬೇಕು ಅಂತ ಅನ್ನಿಸಿತ್ತು ನನಗೆ ಅನ್ನಿಸಿತ್ತು ನನಗೆ.
ಬೇಕು.
ಅದಕ್ಕೆ ನಾನೊಂದು ಪ್ರಾಜೆಕ್ಟ್ ತಗೊಂಡೆ. ಈ ಸಾಮಾನ್ಯ ಜನ ಬರ್ತಾರಲ್ಲ ಹಂಪಿ ನೋಡಲಿಕ್ಕೆ, ಅವ್ರ ಹತ್ರ ಒಂದು ಕ್ಯಾಮರಾ ಇಟ್ಕೊಂಡು, ಒಂದು ಟೇಪ್ ರೆಕಾರ್ಡ್ ಇಟ್ಕೊಂಡು ಕೇಳೋದು, ಸ್ವಾಮಿ ನೀವು ಯಾಕೆ ಬಂದಿದ್ದು ಹಂಪಿಗೆ ಅಂತ. ಏ ಹಂಪಿ ನೋಡಕ್ರಿ ಅಂದ. ಹಾಂ, ಹಂಪಿಲಿ ಏನು ನೋಡ್ತೀರಿ ನೀವು? ಹಂಪಿಲಿ ಏನು ನೋಡ್ತೀವಿ ಅಂತ ಕೇಳುವಾಗ ಅವರು ನೋಡೋದುಂಟಲ್ಲ, ಅದು ಈ ದೊಡ್ಡ ಬಾಗಿಲೂ ಅಲ್ಲ, ಅರಮನೆ ಜಾಗವೂ ಅಲ್ಲ, ಏನೂ ಅಲ್ಲ. ಅವ್ರದ್ದೇನೋ ಅದು ಏಳು ಗುಂಟೆ ಬಸವಣ್ಣ ಇದ್ದಾನ್ರಿ ನೋಡ್ಬೇಕು. ಮತ್ತೆ ಗಾಳೆಮ್ಮನಿಗೆ ಒಂದು ಏನೋ ಇದು ಹಾಕಬೇಕು,
ಯಂತ್ರೋದ್ಧಾರಕ ಆಂಜನೇಯ ಇದ್ದಾನೆ, ಅದನ್ನು ನೋಡಬೇಕು.
ಅದು ನೋಡಬೇಕು. ಆಮೇಲೆ ಅಲ್ಲೆಲ್ಲೋ ಒಂದು ಕಡೆ ಯಾರೊಬ್ಬ ಹೇಳಿದ ಅಂತ ಮತ್ತೆ ನಾವು ಬರ್ರಿ ಕರ್ಕೊಂಡು ಹೋಗ್ತೀನಿ ಅಂತ ನೋಡಿದ್ರೆ ಅಲ್ಲಿ ಒಂದು ಕಡೆ ಕಾಲು ಹಿಂಗಿದೆ, ಒಂದು ಕಲ್ಲಿನ ಮೇಲೆ ಹಿಂಗೆ ಬರ್ದಿದ್ದಾರೆ, ಹಿಂಗೆ ಬರ್ದಿದ್ದಾರೆ, ಹಿಂಗೆ. ಅವ ಅದನ್ನು ನೋಡಕ್ಕೆ ಹೋಗ್ತಾನೆ. ಇದು ಏನಪ್ಪ ಅಂತಂದರೆ, ಸರ್ ಇದು ಅಣ್ಣ ತಂಗಿ ಕೂಡಬಾರ್ದಿತ್ತು, ಕೂಡ್ಬಿಟ್ಟಿದ್ದಾರೆ, ಅದರಿಂದ ನೋಡಿ ಸಾಮ್ರಾಜ್ಯವೇ ಬಿದ್ದೋಗ್ಬಿಡ್ತು ಅಂತ. ಇದು ಐತಿಹಾಸಿಕವಾದ ಸತ್ಯ ಅಲ್ಲ ಇರ್ಬೋದು, ಆದರೆ ಒಂದು ಮಹಾ ಸಾಮ್ರಾಜ್ಯ ಪತನ ಆಗಲಿಕ್ಕೆ ನೈತಿಕ ಕಾರಣಗಳು ಕೂಡ ಇರ್ಬೋದು ಎಂಬುದನ್ನು ಜನಸಾಮಾನ್ಯರು ಹೇಳಿದ್ದನ್ನು ಸಂಗ್ರಹಿಸಿದೆ ನಾನು.
ಹ್ಮ್ ಇರ್ಬೋದು,
ಸಂಗ್ರಹಿಸಿ ಹಂಪಿ ಜಾನಪದವನ್ನು ಬರೆದೆ. ಅದನ್ನು ಐತಿಹಾಸಿಕವಾಗಿ ಪ್ರೂವ್ ಮಾಡೋದು ಕಷ್ಟ, ಆದರೆ ಒಂದು ನೆರೇಷನ್ ಇದೆ ನೋಡಿ, ಜನಗಳ ನೆರೇಷನ್ ಇದೆ.
ಕಷ್ಟ ಆಗುತ್ತೆ. ಹ್ಮ್
ಈಗ ವಿಠಲ ದೇವಸ್ಥಾನದಲ್ಲಿ ವಿಠಲ ಇಲ್ಲ ಅಲ್ವಾ, ವಿಠಲ ದೇವಸ್ಥಾನ ಕಟ್ಟಿದ್ದಾರೆ, ವಿಠಲ ಇಲ್ಲ.
ಹ್ಮ್ ಹ್ಮ್
ನಾನು ಕೇಳಿದೆ ಒಬ್ಬನ ಹತ್ರ, ಅಲ್ಲ ಮಾರಾಯ ಏನು ನೋಡಕ್ಕೆ ಬಂದು ವಿಠಲ ದೇವಸ್ಥಾನ, ಮತ್ತು ವಿಠಲನೇ ಇಲ್ವಾ ಅಲ್ಲ ಅಲ್ಲಿ ಅಂತ ಅಂದರೆ, ಏ ಗೊತ್ತಿಲ್ವೇನೋ ನಿಮಗೆ ಅದು ಕತೆ ಅಂದ.
ಇಲ್ಲ, ಹೇಳು ಅಂದೆ. ಕೃಷ್ಣ ಕೃಷ್ಣದೇವರಾಯ ವಿಠಲ ದೇವಸ್ಥಾನ ಕಟ್ಟಿದ ಅಂತೆ. ಕಟ್ಟಿಬಿಟ್ಟು ಒಂದು ಚರ್ಚೆ ಆಯ್ತಂತೆ, ಇಲ್ಲಿ ಯಾವ ದೇವರನ್ನು ಕೂರಿಸುದು ಅಂತ. ಅಂದ್ರೆ ದೇವಸ್ಥಾನ ಕಟ್ಟಿಸ್ಯಾನೆ, ವಿಠಲ ದೇವಸ್ಥಾನ ಅಲ್ಲ ಕಟ್ಟಿಸ್ಯಾನ. ಎಲ್ಲರೂ ಹೇಳಿದ್ರಂತೆ, ನಾವು ವಿಠಲನನ್ನು ತಂದು ಕೂರಿಸ್ಬೇಕು, ವಿಠಲ ಮಹಾರಾಷ್ಟ್ರದಲ್ಲಿ ಕಾನಡಿ ವಿಠಲ ಪಂಡರಾಪುರದಲ್ಲಿದ್ದಾನೆ ಅಂತಂದಂತೆ.
ಪಂಢರಪುರ
ಕೃಷ್ಣದೇವರು ಹೇಳಿದಂತೆ ಹೋಗಿ ಕರ್ಕೊಂಬನ್ನಿ ಅವನ ಅಂತ. ಸರಿ, ಇಲ್ಲಿಂದ ಅಲ್ಲಿಗೆ ಜನ ದಂಡು ಹೋಗಿ ಹೊಡ್ಕೊಂಡು ಹೋಗಿ ಎಲ್ಲ ಮಾಡಿದ್ರು. ಹೋದರೆ ಅವ ದನಗಳೊಟ್ಟಿಗೆ ಸಗಣಿಯೊಟ್ಟಿಗೆ, ಗೊತ್ತಲ್ಲ ನಿಮಗೆ, ಪಂಡರ ಊಟ ಎಲ್ಲ ಕೂತಿದ್ದಾನೆ. ನಮಗೆ ಕೃಷ್ಣದೇವರಾಯ ಸಾಹೇಬರು ಹೇಳಿದ್ದಾರೆ ನೀವು ಬರಬೇಕಂತ. ಆಮೇಲೆ ನಮ್ಮ ಹಂಗೆಲ್ಲ ಬರಲ್ಲ, ಇಲ್ಲಿ ನನ್ನ ಜನ ಇದ್ದಾರೆ, ದನಗಳಿದ್ದಾರೆ, ಸಗಣಿ ಇದೆ, ಇವೆಲ್ಲ ಬಿಟ್ಟು ಬರಲ್ಲ ಅಂತ. ನೋಡೋ ಜೋರಾಗ್ತಾರೆ, ಇವು ಧಮಕಿ ಹಾಕ್ತಾರೆ, ಮಹಾರಾಜ ಹೇಳಿದ ಮೇಲೆ ಬರಬೇಕು ಅಂತ. ಸರಿ, ಒಳ್ಳದ ಮನಸ್ಸಿಂದ ಅವನು ಬರ್ತಾನೆ. ಮತ್ತೆ ಮತ್ತೆ ವರ್ಣನೆ, ಅವ ಹೆಂಗೆ ಬಂದ, ಅವನನ್ನು ಹೆಂಗೆ ಎತ್ಕೊಂಡ್ಬಂದ್ರು ಅಂತೇಳಿ. ಆ ವಿಠಲ ದೇವಸ್ಥಾನಕ್ಕೆ ಬರುವಾಗ ಸಾಯಂಕಾಲ ಆಗ್ತದೆ. ಜನ ಎಲ್ಲ ನೋಡಪ್ಪ, ಇದು ನಿನ್ನ ಮನೆ, ನೀ ಇಲ್ಲಿ ಇರಬೇಕು, ನಾವು ನಾಳೆ ಬೆಳಿಗ್ಗೆ ಬರ್ತೀವಿ ಅಂತ ಅವನನ್ನು ಒಳಗೆ ಕೂರಿಸಿ ಹೋಗ್ಬಿಡ್ತಾರೆ.
ನೀರು.
ಇವ ಕ ನಿದ್ದೆ ಮಾಡ್ತಾನೆ. ಮರುದಿವಸ ಬೆಳಿಗ್ಗೆ ಎದ್ದು ನೋಡಿದರೆ ದನ ಇಲ್ಲ, ಸೆಗಣಿ ಇಲ್ಲ, ಬರೀ ಕಲ್ಲು ಬಂಡೆಗಳು, ಏನಿಲ್ಲ. ಅವನಿಗೆ ಹಿಂಸೆ ಆಗ್ಬಿಟ್ಟು ಇಂಥ ಕಡೆ ನಾನು ಇರೋಲ್ಲ ಅಂತ ವಾಪಸ್ ಪಂಢರಪುರಕ್ಕೆ ಓಡೋಗ್ತಾನೆ. ಓಡೋಗಿ ಅಲ್ಲಿ ನಿಲ್ತಾನೆ. ಜನ ಹೇಳೋದು ಇಲ್ಲಿ ಇದ್ದವನು ಓಡೋಗ್ಬಿಟ್ಟ ಅಂತ, ಹಾಂ ಓಡೋಗ್ಬಿಟ್ಟ ಅಂತ. ನೋಡಿ, ಇಲ್ಲಿ ಎರಡಿದೆ. ಒಂದು, ಆ ವಿಠಲ ದೇವಸ್ಥಾನ ಹಾಳಾದ್ದಕ್ಕೆ ಕಮ್ಯುನಲ್ ಕಾರಣ ಎಂಬುದನ್ನು ಹೇಳ್ತಾನೆ ಇಲ್ಲ ಜನ. ಆ್ಯಕ್ಚುಲಿ ಆ ವಿಠಲ ಮದ್ರಾಸ್ ಮ್ಯೂಸಿಯಮಲ್ಲಿ ಇದೆ, ನಂಗೆ ಗೊತ್ತದು. ಆದ್ರೆ ಜನ ಹೇಳ್ತಾ ಇಲ್ಲ ನೋಡಿ, ಹಂಪಿಯ ಪತನಕ್ಕೆ ಕೋಮು ಸಂಘರ್ಷ ಕಾರಣ ಎಂಬುದನ್ನು ಹಿಸ್ಟೋರಿಯನ್ಸು ನಾವೆಲ್ಲ ಹೇಳ್ತಾ ಬಂದಿದ್ದೀವಿ. ಆದರೆ ಜನರ ಬಾಯಲ್ಲಿ ಇಲ್ಲ ಅದು. ಅವರ ನೆನಪುಗಳೇ ಬೇರೆ. ನೈತಿಕ ಅಧಪತನ, ಅಣ್ಣ ತಂಗಿ ಕೂಡೋದು, ಈ ಥರದ ಕಥೆಗಳನ್ನು ಜಾಸ್ತಿ ಹೇಳ್ತಾರೆ. ಅರಮನೆ ಭಾಳ ಕೆಟ್ಟೋಗ್ತ್ರಿ ಆ ಕಾಲಕ್ಕೆ ಅಂತ ಹೇಳ್ತಾರೆ. ಏನಂದರೆ ಈ ಥರದ ಅನೈತಿಕ ಸಂಬಂಧಗಳು, ಕಳ್ಳರ ಕತೆ, ಇದೆಲ್ಲ ಹೇಳ್ತಾರೆ ಜನ. ಸೊ ಅದನ್ನು ನಾನು ಆ ಪುಸ್ತಕದಲ್ಲಿ ಬರೆದಿದ್ದು. ಆ ಕೆಲಸ ಮುಂದುವರಿಸಬೇಕು ಅಂತ ಇತ್ತು ನನಗೆ. ಅಷ್ಟೊತ್ತಿಗೆ ನಾನು ಹಂಪಿ ಬಿಟ್ಟುಬಿಟ್ಟೆ.